ನಮಸ್ತೆ ಸ್ನೇಹಿತರೆ, ಅಂತಿಮ ಬಿ.ಎ ಸಮಾಜಶಾಸ್ತ್ರ ಕೋರ್ಸ್ 3ರಲ್ಲಿ ಒಂದು ಮುಖ್ಯವಾದ ಘಟಕದ ವಿವರಣೆಯನ್ನು ತಿಳ್ಕೊಳ್ಳುವ. ಇದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ 2-3 ಬಾರಿ ಕೇಳಿದ್ದಾರೆ ಸ್ನೇಹಿತರೆ, ಇದನ್ನು ಓದ್ಕೊಳ್ಳಿ. ನಗರ ಯೋಜನೆಯ ಬೆಳವಣಿಗೆ, ಆಮೇಲೆ ನಗರ ಯೋಜನೆಯ ಗುರಿ ಉದ್ದೇಶಗಳು ಕೂಡ ಹಾಗೆ. ನಗರ ಯೋಜನೆಯ ಗುರಿ ಉದ್ದೇಶಗಳನ್ನು 15 ಅಂಕಕ್ಕೆ ಕೇಳಿದ್ದಾರೆ. ಹಾಗೆಯೇ ನಗರ ಯೋಜನೆಯ ಇತಿಹಾಸವನ್ನು ಕೂಡ ಕೇಳಿದ್ದಾರೆ. ಆದ್ದರಿಂದ ನಾನು ನಿಮಗೆ ಅದನ್ನು ವಿವರಿಸಲಿಕ್ಕೆ ಪ್ರಯತ್ನಿಸ್ತೇನೆ. ನೋಡಿ, ಮೊದಲು ನಗರ ಯೋಜನೆಯ ಬಗ್ಗೆ ತಿಳ್ಕೊಳ್ಳಿ. ನಗರ ಯೋಜನೆ ಅಂದರೆ ಏನು? ನಗರ ಯೋಜನೆ ಅಂತ ಹೇಳಿದರೆ ನಗರಗಳ ಬಗ್ಗೆ ತಿಳ್ಕೊಳ್ಳುವಂಥದ್ದು. ನಗರ ಬೆಳವಣಿಗೆಯ ಮೂಲಭೂತ ಅಗತ್ಯವೆಂದರೆ ನಗರದ ಯೋಜನೆ ಮಾಡಬೇಕು. ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಉಪಯೋಗವಾಗುವಂತೆ ಮಾಡುವಂಥದ್ದು ಇದೆಯಲ್ಲ, ಅದು ನಗರ ಯೋಜನೆ ಆಗಿರ್ತದೆ. ಭೂಮಿಯ ಉಪಯೋಗ ನಿಯಂತ್ರಣಕ್ಕೆ ಸಂಬಂಧಿಸಿದಂತಹ ರಾಜಕೀಯ, ತಾಂತ್ರಿಕ ಪ್ರಕ್ರಿಯೆ ಎಲ್ಲವನ್ನು ಸೇರಿ ಅದು ನಗರದ ಯೋಜನೆಯನ್ನು ಮಾಡುವಂಥದ್ದು. ಉತ್ತಮವಾದ ನಗರ ಆಗಬೇಕು ಅಂತಂದರೆ ಅದಕ್ಕೆ ಅದರದೇ ಆದ ಕೆಲವೊಂದು ರೀತಿ ನೀತಿಗಳಿದೆಯಲ್ಲ, ಅದನ್ನು ಮಾಡುವಂಥದ್ದೇ ನಗರ ಯೋಜನೆಯ ಕೆಲವು ವಿಚಾರಗಳಾಗಿರುತ್ತದೆ. ಇದರಲ್ಲಿ ಇಲ್ಲಿ ನೋಡಿ, ನಗರ ಯೋಜನೆ ಎನ್ನುವಂಥದ್ದು, ನಗರ ಯೋಜನೆ ಇದು ಭೂ ಉಪಯೋಗ ನಿಯಂತ್ರಣದ ವಿಷಯಕ್ಕೆ ಸಂಬಂಧಿಸಿದೆ. ಭೂ ಉಪಯೋಗ ನಿಯಂತ್ರಣಕ್ಕೆ ಸಂಬಂಧಿಸಿದೆ. ತಾಂತ್ರಿಕ ಮತ್ತು ರಾಜಕೀಯ ಪ್ರಕ್ರಿಯೆ, ಅದು ತಾಂತ್ರಿಕ ಮತ್ತು ರಾಜಕೀಯದ ಪ್ರಕ್ರಿಯೆ, ನಗರ ಪರಿಸರದ ವಿನ್ಯಾಸ. ಒಟ್ಟಿನಲ್ಲಿ ನಿಮಗೆ ಗೊತ್ತಿರಬೇಕು, ನಗರ ಯೋಜನೆ ಅಂದರೆ ನಗರ ಪರಿಸರವನ್ನು ವಿನ್ಯಾಸ ಮಾಡುವುದು, ಬದಲಾವಣೆಗಳನ್ನು ಮಾಡುವಂಥದ್ದು. ನಗರ ಯೋಜನೆ ಇತಿಹಾಸ ಏನು ಅಂತ ಕೇಳಿದ್ದಾರೆ. ನಗರ ಯೋಜನೆ ಇತಿಹಾಸಗಳಲ್ಲಿ ಅವರು 5 ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ. ನಾವು ಅದನ್ನು ಚಿಕ್ಕ ಚಿಕ್ಕ ಪಾಯಿಂಟ್ಸ್ ಆಗಿ ತಗೊಂಡು 15 ಅಂಕಕ್ಕೆ 4ರಿಂದ 5 ಪುಟದಷ್ಟು ಬರಿಬೇಕಾಗ್ತದೆ. ನಗರ ಯೋಜನೆಯ ಇತಿಹಾಸ. ಇತಿಹಾಸ ಅಂದರೆ ಏನು? ಮೊದಲು ಹೇಗಿತ್ತು ನಗರ? ಮೊದಲಿನ ನೀವು ನಗರ ನೋಡಿದರೆ ಹರಪ್ಪ ಮತ್ತು ಮೊಹೆಂಜೋದಾರದ ಬಗ್ಗೆ ನಿಮಗೆ ಗೊತ್ತಿದೆ. ಈಗಾಗಲೇ ನೀವು ಪ್ರಥಮ BA ಅಲ್ಲಿ ನೀವು ಅದರ ಬಗ್ಗೆ ತಿಳ್ಕೊಂಡಿದ್ದೀರಲ್ವ. ನಗರ ಯೋಜನೆ ಇತಿಹಾಸ ಹೇಗಿತ್ತು ಅಂತ ಹೇಳಿದರೆ, ಹರಪ್ಪ ಮೊಹೆಂಜೋದಾರ ಪಟ್ಟಣಗಳಲ್ಲಿ, ನಗರಗಳಲ್ಲಿ ಅದ್ಭುತವಾಗಿತ್ತು. ಅಲ್ಲಿನ ನಗರ ಯೋಜನೆಯನ್ನು ನೀವು ನೋಡಿದರೆ ಅಚ್ಚುಕಟ್ಟಾದಂತಹ ವ್ಯವಸ್ಥೆ, ಅಚ್ಚುಕಟ್ಟಾದಂತಹ ಕಟ್ಟಡಗಳು, ಒಂದೇ ವಿನ್ಯಾಸದಲ್ಲಿರುವಂತಹ ಕಟ್ಟಡಗಳು, ಅದು ರಸ್ತೆಗೆ ತಾಗದಂತೆ ದೂರದಲ್ಲಿ ಅದನ್ನು ಅಷ್ಟು ಅಚ್ಚುಕಟ್ಟಾಗಿ ಮಾಡಿದರು. ಪ್ರತಿಯೊಂದು ಮನೆಯಿಂದ ಕೂಡ ಚರಂಡಿ ವ್ಯವಸ್ಥೆಯನ್ನು ಮಾಡ್ತಾಯಿದ್ರು. ಆ ಚರಂಡಿ ನೀರು ಎಲ್ಲ ಕಡೆ ಒಂದೇ ಕಡೆಗೆ ಹೋಗಿ ನಗರದಿಂದ ಹೊರಗೆ ಹೋಗುವಂಥ ವ್ಯವಸ್ಥೆ ಇತ್ತು. ಚರಂಡಿಯನ್ನೆಲ್ಲ ಬೆಂದ ಇಟ್ಟಿಗೆಯನ್ನು ಬಳಸಿಕೊಂಡು ಅತ್ಯುತ್ತಮವಾಗಿ ಅಚ್ಚುಕಟ್ಟಾಗಿ ಮಾಡಿದರು. ಆಮೇಲೆ ಪ್ರತಿಯೊಂದು ಕಟ್ಟಡ ಕೂಡ ಹಾಗೆ ಸರಿಯಾದ ರೀತಿಯಲ್ಲಿ ಆಗಿತ್ತು. ರಸ್ತೆ ಕೂಡ ಹಾಗೆ ಒಂದು ಸರಿಯಾದ ಅಗಲವನ್ನು ಹೊಂದಿತ್ತು ಮತ್ತು ರಸ್ತೆಯ ಬದಿಗಳಲ್ಲಿ ಕಟ್ಟಡಗಳು ಕೂಡ ಹಾಗೆ ಅದರ ವಿನ್ಯಾಸಕ್ಕೆ ತಕ್ಕಂತೆ ಎಲ್ಲೂ ಕೂಡ ಅದು ರಸ್ತೆಗೆ ತಾಗದಂತೆ ಅಚ್ಚುಕಟ್ಟಾಗಿ ಮಾಡಿದರು.
ಇದು ನಮ್ಮ ಇತಿಹಾಸದಲ್ಲಿ ನಾವು ಕಂಡುಕೊಂಡಿರುವಂಥದ್ದು. ಮನೆ ಕೂಡ ಅಚ್ಚುಕಟ್ಟಾಗಿತ್ತು, ಅರಮನೆ, ಬೃಹತ್ ಬಂಗಲೆಗಳು ಕೂಡ. ಇನ್ನು ಕಟ್ಟಡ ನೋಡಿದರೆ ಒಂದು ಕೊಠಡಿ, ಎರಡು ಕೊಠಡಿ, ಮೂರು ಕೊಠಡಿ ಎಲ್ಲ ಇತ್ತು, ಶೌಚಾಲಯ ಇತ್ತು. ಆವಾಗಲೇ 5000 ವರ್ಷದ ಹಿಂದೆ ನಗರ ಮತ್ತು ಪಟ್ಟಣ ಅಂತ ನೋಡಿದರೆ ನಾವು ಈ ಹರಪ್ಪ ಮತ್ತು ಮೊಹೆಂಜೋದಾರ ನಗರ ಆಗಿತ್ತು. ಆಗಿನ ಕಾಲದಲ್ಲಿ ಶಯ್ಯಾಗೃಹ ಮತ್ತು ಸ್ನಾನಗೃಹಗಳು, ಈಜುಕೊಳಗಳು ಎಲ್ಲ ಅಚ್ಚುಕಟ್ಟಾಗಿ ಆಗ ಮಾಡಿದ್ರವರು. ಪ್ರಾಚೀನ ಕಾಲದಲ್ಲಿ ಪೂರ್ವಜನರು ನಗರ ಯೋಜನೆಯ ಪ್ರಾಮುಖ್ಯತೆಯನ್ನು ಮನಗಂಡಿದ್ದರು. ಪ್ರಾಚೀನ ನಗರಗಳ ಸಿಂಧೂ ಕಣಿವೆ ನಾಗರಿಕತೆಯಲ್ಲಿ ನಗರಗಳು ತುಂಬ ಯೋಚನೆ ಮಾಡಿ ಮಾಡಿದರು. ಪುರಾತತ್ವ ಶಾಸ್ತ್ರಜ್ಞರು ಮೊಹೆಂಜೋದಾರ, ಹರಪ್ಪ, ಲೋಥಾಲ್ ಮುಖ್ಯ ಬೀದಿಗಳು ಮತ್ತು ಪಕ್ಕದ ಬೀದಿಗಳನ್ನು ಹೊಂದಿದವರೆಂದು ಕಂಡುಹಿಡಿದಿದ್ದಾರೆ. ಅಲ್ಲಿ ಸಮರ್ಥವಾದಂತಹ ಒಳಚರಂಡಿ ವ್ಯವಸ್ಥೆ, ನಲ್ಲಿ ನೀರಿನ ಸವಲತ್ತುಗಳು ಕೂಡ ಹೊಂದಿದ್ದವು. ಮನೆಗಳು, ಅರಮನೆಗಳು, ಶ್ರೀಮಂತರ ಬಂಗಲೆಗಳು ಹೊಂದಿರುವ ಉತ್ತಮ ಯೋಜಿತ ನಗರಗಳನ್ನು ಪ್ರಾಚೀನ ನಾಗರಿಕತೆಗಳಾದಂತಹ ಈಜಿಪ್ಟ್, ಬ್ಯಾಬಿಲೋನಿಯಾ, ಅಸ್ಸೇರಿಯನ್ ನಾಗರಿಕತೆಗಳಲ್ಲಿ ಕಂಡುಬರ್ತದೆ. ಮುಖ್ಯವಾಗಿ ನಾವು ಓದಿರುವಂಥದ್ದು ಹರಪ್ಪ ಮತ್ತು ಮೊಹೆಂಜೋದಾರ ಎನ್ನುವಂತಹ ನಗರ. ಹರಪ್ಪ, ಮೊಹೆಂಜೋದಾರ, ಲೋಥಾಲ್. ಈ ನಗರ ಯೋಜನೆಯ ಇತಿಹಾಸವನ್ನು ಗುರುತಿಸೋಣ ಅಂತ 15 ಅಂಕಕ್ಕೆ ಕೇಳಿರುವಂಥದ್ದು. ನಗರ ಯೋಜನೆ ಇತಿಹಾಸ ಅಂತ ಕೊಟ್ಟಿರುವಂಥದ್ದು, ನಾವು ಅದನ್ನು ಬರಿತಾ ಹೋಗುವಂಥದ್ದು. 19ನೇ ಶತಮಾನದಲ್ಲಿ ಉಂಟಾದ ಕೈಗಾರಿಕಾ ಕ್ರಾಂತಿ. ನೀವು ಫಸ್ಟ್ ಪಾಯಿಂಟಿಗೆ ಬರೆಯಿರಿ. 19ನೇ ಶತಮಾನದಲ್ಲಿ ಉಂಟಾದಂಥ ಕೈಗಾರಿಕಾ ಕ್ರಾಂತಿಯ ನಂತರ ಯುರೋಪಿನ ನಗರಗಳು ಅವ್ಯವಸ್ಥೆಗಳಿಗೆ ಪ್ರತಿರೋಧವಾಗಿ ನಗರ ಯೋಜನೆಯು ಜನ್ಮ ತಾಳಿತು. ಯಾವಾಗ ನಗರ ಯೋಜನೆ ಬಂತು ಹೇಳಿ? ಕೈಗಾರಿಕಾ ಒಂದು ಕ್ರಾಂತಿ ಆಯ್ತಲ್ವಾ, ಈ ಕೈಗಾರಿಕಾ ಕ್ರಾಂತಿಯಿಂದಾಗಿ ಯುರೋಪಿನ ನಗರಗಳೆಲ್ಲ ಒಂದು ರೀತಿಯ ಅಸ್ತವ್ಯಸ್ತ ಆಯಿತು. ಈ ಅಸ್ತವ್ಯಸ್ತವಾದಾಗ ಅದರ ಪ್ರತಿರೋಧವಾಗಿ ನಗರ ಯೋಜನೆಗಳು ಜನ್ಮ ತಾಳಿತು. ಒಂದು ಪಾಯಿಂಟ್ಸಲ್ಲಿ ಅದನ್ನು ತಗೊಳ್ಳಿ. ನೆಕ್ಸ್ಟ್ ಪಾಯಿಂಟಲ್ಲಿ 1850ರ ದಶಕದಲ್ಲಿ ಆಧುನಿಕ ನಗರ ಯೋಜನೆ ಪ್ರಾರಂಭಗೊಂಡಿದ್ದು ಪ್ರಸಿದ್ಧ ವಿನ್ಯಾಸಗಾರ ಬಾರನ್ ಜಿ ಹಾಪ್ ಮ್ಯಾಪ್ ಅವರು ಐತಿಹಾಸಿಕ ನಗರ ಪ್ಯಾರಿಸ್ ನಗರ ಸಮೀಕರಣದ ನಕ್ಷೆಯೊಂದನ್ನು ಮಾಡಿದ್ರವರು. ಬಾರನ್ ಜಿ ಹಾಪ್ಮನ್ ಅವರು ನಕ್ಷೆಯನ್ನು ಮಾಡಿ ನಗರ ಯೋಜನೆಯನ್ನು ಮಾಡಿದ್ದಾರೆ. ಮೂರನೇ ಪಾಯಿಂಟ್ಸಲ್ಲಿ 20ನೇ ಶತಮಾನದ ನಂತರದಲ್ಲಿ ನಗರ ಯೋಜನೆಯು ಪಾಶ್ಚಿಮಾತ್ಯ ಐರೋಪ್ಯ ನಗರಗಳು, ಅಮೇರಿಕಾ, ಆಸ್ಟ್ರೇಲಿಯಾ, ಜಪಾನ್ಗಳಿಗೆ ವಿನ್ಯಾಸಗಾರರು, ರಾಜಕಾರಣಿಗಳು, ಕೈಗಾರಿಕೋದ್ಯಮಗಳ ಪ್ರಮುಖ ಕೊಡುಗೆಯನ್ನು ನೀಡಿದ್ದಾರೆ. ಯಾರು ಪ್ರಮುಖ ಕೊಡುಗೆಯನ್ನು ನೀಡಿರುವಂಥದ್ದು? ರಾಜಕಾರಣಿಗಳು, ವಿನ್ಯಾಸಕಾರರು, ಕೈಗಾರಿಕಾ ಉದ್ಯಮಿಗಳು ಕೊಡುಗೆಯನ್ನು ನೀಡಿದ್ದಾರೆ. ಯಾವುದಕ್ಕೆ?
ಐರೋಪ್ಯ ದೇಶ ಅಮೇರಿಕಾ, ಆಸ್ಟ್ರೇಲಿಯಾ, ಜಪಾನ್ಗಳಿಗೆ ಅದನ್ನು ಗಾರ್ಡನ್ ಸಿಟಿ ಎನ್ನುವಂಥ ಪರಿಕಲ್ಪನೆಯನ್ನು ಮಾಡಿದರು. ಈಗ 3 ಪಾಯಿಂಟ್ಸ್ ಗೊತ್ತಾಯ್ತು ನಿಮಗೆ ನಗರ ಯೋಜನೆಯಲ್ಲಿ. ಮೊದಲು ಹರಪ್ಪ ಮತ್ತು ಮೊಹೆಂಜೋದಾರರ ಬಗ್ಗೆ ಎಲ್ಲ ಸ್ವಲ್ಪ ಬರೆಯಿರಿ. ಅದಾದ ನಂತರ ಅದರ ಪಾಯಿಂಟ್ಸ್ಗಳನ್ನು ಹಾಕ್ತಾ 19ನೇ ಶತಮಾನದಲ್ಲಿ ಕೈಗಾರಿಕಾ ಕ್ರಾಂತಿ ಆಯಿತು. ಅದಾದ ನಂತರ ಯುರೋಪಿನ ನಗರಗಳು ಅವ್ಯವಸ್ಥೆಯಾಗಿ ಆಗಿತ್ತು. ನಂತರ ಅದನ್ನು ಸರಿ ಮಾಡಲಿಕ್ಕೆ ಈ ಒಂದು ನಗರ ಯೋಜನೆ ಜನ್ಮ ತಾಳಿತು. ಒಂದನೇ ಪಾಯಿಂಟ್. ಎರಡನೆಯಲ್ಲಿ ಪ್ರಸಿದ್ಧ ವಿನ್ಯಾಸಗಾರನಾದಂತಹ ಬಾರನ್ ಜಿ ಹ್ಯಾಪ್ಮ್ಯಾಸ್ ಅವರು ಒಂದು ನಕ್ಷೆಯನ್ನು ಮಾಡಿ ನಗರ ಯೋಜನೆಯನ್ನು ಮಾಡಿದರು. ಯಾವಾಗ ಅದು? 1850ರ ದಶಕದಲ್ಲಿ ಆಧುನಿಕ ನಗರ ಯೋಜನೆ ಆರಂಭ ಆಯಿತು. ಮೂರನೇ ಪಾಯಿಂಟ್ಸಲ್ಲಿ 20ನೇ ಶತಮಾನದಲ್ಲಿ ಅಮೇರಿಕಾ, ಆಸ್ಟ್ರೇಲಿಯಾ, ಜಪಾನ್ ಅವಕ್ಕೆಲ್ಲ ಒಂದು ಕೊಡುಗೆಯನ್ನು ನೀಡ್ತಾರೆ. ಯಾರು? ವಿನ್ಯಾಸಗಾರರು, ರಾಜಕಾರಣಿಗಳು, ಕೈಗಾರಿಕಾ ಉದ್ಯಮಿಗಳು ಪ್ರಮುಖ ಕೊಡುಗೆಯನ್ನು ಕೊಡ್ತಾರೆ ಗಾರ್ಡನ್ ಸಿಟಿ ಮಾಡಲಿಕ್ಕೆ. 4 ಪಾಯಿಂಟ್ಸ್ ಆಯ್ತಲ್ವಾ? ಇನ್ನು 5ನೇ ಪಾಯಿಂಟ್ಸಲ್ಲಿ ಬರೀಬೇಕು. 1940ರ ದಶಕದಲ್ಲಿ ಎರಡನೆಯ ಮಹಾಯುದ್ಧ ಆಯಿತು. ಈ ಎರಡನೆಯ ಮಹಾಯುದ್ಧದ ವೇಳೆ ಯುರೋಪಿನ ನಗರಗಳು ನಾಶಗೊಂಡವು. ಅದಾದ ನಂತರ ಹೊಸ ನಗರದ ಬೆಳವಣಿಗೆ ಆಯಿತು. ಯಾವಾಗ? ಎರಡನೆಯ ಮಹಾಯುದ್ಧದ ನಂತರ 1940. ನಿಮಗೆ ಇಸವಿ ನೆನಪಿಲ್ಲ ಅಂತಂದರೆ ಅದನ್ನು ಬಿಟ್ಟು ಬಿಡಿ, ಇಸವಿಯ ಬಗ್ಗೆ ಯೋಚನೆ ಮಾಡಬೇಡಿ. ಎರಡನೆಯ ಮಹಾಯುದ್ಧದ ವೇಳೆಗೆ, ಈ ಮಹಾಯುದ್ಧದ ನಂತರ ಯುರೋಪ್ ಸಂಪೂರ್ಣ ನಶಿಸಿ ಹೋಯಿತು. ಎರಡನೇ ಮಹಾಯುದ್ಧದ ನಂತರ ಮತ್ತೆ ಪುನಃ ಹೊಸ ನಗರ ಯೋಜನೆಗಳು ಆರಂಭ ಆಯಿತು. ಐದನೇ ಪಾಯಿಂಟ್ಸಲ್ಲಿ ಯೋಜಿತರು ಆಧುನಿಕವಾದ ಪ್ರಾಮುಖ್ಯತೆಯನ್ನು ಮನಗಂಡು, ಯೋಜಿತರು ಆಧುನೀಕರಣ ಆಗಬೇಕು ಎನ್ನುವಂಥದ್ದನ್ನು ಮನಗಂಡು ನಗರಗಳನ್ನು ಕೇವಲ ಸುಂದರಗೊಳಿಸದೆ ಅವೈಯಕ್ತಿಕ ಮತ್ತು ಯಾಂತ್ರಿಕತೆಯಿಂದ ರಚಿಸಿದರು. ಆಗಲೇಬೇಕು ಅಂತ ಮನಗಂಡು, ನಗರ ಯೋಜನೆ ಆಗಬೇಕು ಅಂತ ತಿಳ್ಕೊಂಡಂತಹ ಪ್ರಾಮುಖ್ಯತೆಯನ್ನು ಮನಗಂಡಂತಹ ತುಂಬ ಜನರು ಏನು ಮಾಡಿದರು, ನಗರಗಳನ್ನು ಕೇವಲ ಸುಂದರವಾಗಿ ಮಾಡಿಸಿಕೊಳ್ಳುವುದಕ್ಕಿಂತಲೂ ಹೆಚ್ಚು ಅವೈಯಕ್ತಿಕವಾಗಿ ಅದು ಒಂದು ಯಾಂತ್ರಿಕತೆಯಿಂದ ಅದನ್ನು ರಚಿಸಿದರು. ಈ ಒಂದು 5 ಪಾಯಿಂಟ್ಸ್ಗಳನ್ನು ಇಟ್ಕೊಂಡು ನೀವು ನಗರ ಯೋಜನೆ ಇತಿಹಾಸದ ಬಗ್ಗೆ ಬರಿತಾ ಹೋಗಬೇಕು. ಯಾಕೆ ಹೊಸ ನಗರ ಯೋಜನೆ ಆಯಿತು, ಇತಿಹಾಸದಲ್ಲಿ ಏನೆಲ್ಲ ಕಾರಣ ಆಯಿತು ಎನ್ನುವಂಥದ್ದನ್ನು ಈ 5 ಪಾಯಿಂಟ್ಸ್ಗಳನ್ನು ಬರೆದು ವಿವರಿಸ್ತಾ ಹೋಗಬೇಕು. ಆರಂಭದಲ್ಲಿ ಹರಪ್ಪ, ಮೊಹೆಂಜೋದಾರ, ಲೋಥಲ್ನ ಬಗ್ಗೆ ನಿಮಗೆ ಏನೆಲ್ಲ ವಿಚಾರಗಳು ಗೊತ್ತಿದೆ ಅದನ್ನೆಲ್ಲ ಬರಿತಾ ಹೋಗಿ. ಅದಾದ ನಂತರ ಪಾಯಿಂಟ್ಸ್ 5ಕ್ಕೂ ಕೂಡ ಒಂದು ಕೈಗಾರಿಕಾ ಕ್ರಾಂತಿ ಆಯಿತು. ಅದಾದ ನಂತರ ಪ್ರಸಿದ್ಧ ವಿನ್ಯಾಸಗಾರನಂತ ಆದಂತಹ ಹ್ಯಾಪ್ಮನ್ ಅವರು ವಿನ್ಯಾಸ ಮಾಡಿದ ಕಾರಣ. ಮೂರನೇದು 20ನೇ ಶತಮಾನದಲ್ಲಿ ಅಮೇರಿಕಾ, ಆಸ್ಟ್ರೇಲಿಯಾ, ಜಪಾನ್ಗಳಿಗೆ ವಿನ್ಯಾಸಗಾರರು, ರಾಜಕಾರಣಿಗಳು, ಕೈಗಾರಿಕಾ ಉದ್ಯಮಗಳು ಕೊಟ್ಟಂತಹ ಕೊಡುಗೆಯನ್ನು ಕೊಟ್ಟರು. ಅದಾದ ನಂತರ ನಗರ ಯೋಜನೆ ಆಯಿತು. ಅಂದರೆ ಗಾರ್ಡನ್ ಸಿಟಿ ಎಂಬ ಒಂದು ಪರಿಕಲ್ಪನೆ ಅಸ್ತಿತ್ವಕ್ಕೆ ಬಂತು. ನಂತರ ಎರಡನೆಯ ಮಹಾಯುದ್ಧದ ನಂತರ ಯುರೋಪ್ ಸಂಪೂರ್ಣವಾಗಿ ನಾಶ ಆಯಿತು. ಅದಾದ ನಂತರ ಹೊಸ ನಗರದ ಯೋಜನೆ ಆಯಿತು. ನಂತರ ಐದನೇ ಪಾಯಿಂಟ್ಸಲ್ಲಿ ಯೋಜಿತರೇನು ಮಾಡಿದರು, ಆಧುನೀಕರಣ ಆಗಬೇಕು, ಹೊಸ ನಗರದ ಉದಯ ಆಗಬೇಕು ಎಂದು ಪ್ರಾಮುಖ್ಯತೆಯನ್ನು ಮನಗಂಡು ನಗರಗಳು ಕೇವಲ ಸುಂದರವನ್ನುಗೊಳಿಸುವುದು ಮಾತ್ರ ಅಲ್ಲ, ಅದು ಒಂದು ಅವೈಯಕ್ತಿಕ ಯಾಂತ್ರಿಕತೆಯನ್ನು ರಚಿಸಿದರು. ಈ ಎಲ್ಲ ಕಾರಣ ನಗರ ಯೋಜನೆಯ ಇತಿಹಾಸವನ್ನು ತಿಳಿಸಿಕೊಡ್ತದೆ. ನಾವಿಷ್ಟನ್ನು ಅದರಲ್ಲಿ ಬರಿಬೇಕು. ಇನ್ನು ಬರುವಂತಹ ಮುಖ್ಯವಾದಂತಹ ಪ್ರಶ್ನೆ ನಗರ ಯೋಜನೆಯ ಗುರಿ ಮತ್ತು ಉದ್ದೇಶಗಳು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ನಗರ ಯೋಜನೆಯ ಗುರಿ ಉದ್ದೇಶಗಳು ಮತ್ತು ನಗರ ಯೋಜನೆಯ ಇತಿಹಾಸ. ನಗರ ಯೋಜನೆಯ ಗುರಿ ಮತ್ತು ಉದ್ದೇಶಗಳನ್ನು ತಿಳಿತಾ ಹೋಗುವ ಮೊದಲಿಗೆ ಪಾಯಿಂಟ್ಸ್ ತಿಳ್ಕೊಳ್ಳುವ. ನಗರ ನೀತಿಯನ್ನು ಅನ್ವಯ ಮಾಡುವುದು, ನಗರ ನೀತಿಯನ್ನು ಅನ್ವಯ ಮಾಡುವುದು, ಮೂಲ ಸೌಕರ್ಯಗಳಿಗೆ ಅವಕಾಶ ಕೊಡುವುದು, ಮೂಲ ಸೌಕರ್ಯಗಳಿಗೆ ಅವಕಾಶ ಕೊಡುವುದು, ಸರಿಯಾದ ಕಾನೂನನ್ನು ಜಾರಿಗೊಳಿಸುವುದು, ಸರಿಯಾದ ಕಾನೂನನ್ನು ಜಾರಿಗೊಳಿಸುವುದು, ನಗರ ಸಾರಿಗೆ ಮತ್ತು ರಸ್ತೆ ವ್ಯವಸ್ಥೆ, ನಗರ ಸಾರಿಗೆ ಮತ್ತು ರಸ್ತೆ ವ್ಯವಸ್ಥೆ, ನಗರ ಮಾಲಿನ್ಯದ ಮೇಲಿನ ನಿಯಂತ್ರಣ, ನಗರ ಮಾಲಿನ್ಯದ ಮೇಲಿನ ನಿಯಂತ್ರಣ. ಒಟ್ಟು 5 ಪಾಯಿಂಟ್ಸ್ಗಳು ಕೂಡ ಇದರಲ್ಲಿರುವಂಥದ್ದು. ನಗರ ಯೋಜನೆಯ ಗುರಿ ಉದ್ದೇಶಗಳು. ಒಂದು ನಗರ ಅಂತ ಮಾಡಬೇಕಾದ್ರೆ ಅದಕ್ಕೆ ಅದರದೇ ಆದ ಗುರಿ ಮತ್ತು ಉದ್ದೇಶ ಇರ್ತದೆ. ಒಟ್ಟಾರೆಯಾಗಿ ಎಲ್ಲವನ್ನು ಕೂಡ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಒಂದು ನಗರ ಯೋಜನೆಯನ್ನು ನಾವು ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ ಒಂದು ನಗರ ನೀತಿಯನ್ನು ಅನ್ವಯ ಮಾಡಬೇಕು. ಅದಕ್ಕೆ ಅದರದೇ ಆದ ನೀತಿ ಇರ್ತದೆ, ಅದನ್ನು ನಾವು ಫಾಲೋ ಮಾಡಬೇಕು, ಅದನ್ನು ನಾವು ಅನ್ವಯ ಮಾಡಬೇಕು. ಅದನ್ನೇ ಅವರು ಇಲ್ಲಿ ಹೇಳ್ತಾ ಇದ್ದಾರೆ. ಒಂದು ವಿಮಾನ ನಿಲ್ದಾಣ ಮಾಡಬೇಕು, ಹೋಟೆಲ್ ಮಾಡಬೇಕು, ಆ ಹೋಟೆಲ್ ಅದೆಲ್ಲ ಮಾಡಬೇಕು ಅಂತಾದರೆ ನಾವು ಅವುಗಳ ನಿಯಮಗಳನ್ನು, ನೀತಿಯನ್ನು, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇರ್ತದಲ್ವ, ಅದನ್ನೆಲ್ಲ ನಾವು ಫಾಲೋ ಮಾಡಬೇಕು. ಅದನ್ನು ಅನ್ವಯ ಮಾಡಿ ಮಾತ್ರ ನಗರವನ್ನು ಮಾಡಲಿಕ್ಕೆ ಸಾಧ್ಯ. ಅದರಿಂದ ಮೊದಲ ಪಾಯಿಂಟ್ ನಗರ ನೀತಿಯನ್ನು ಅನ್ವಯ ಮಾಡುವುದು, ನಗರ ನೀತಿಯನ್ನು ಅನ್ವಯ ಮಾಡುವುದು. 2, ಮೂಲ ಸೌಕರ್ಯಗಳಿಗೆ ಅವಕಾಶ. ಈಗ ನಾವು ಒಂದು ನಗರವನ್ನು ಮಾಡ್ತಾ ಇದ್ದೇವೆ ಅಂತಾದರೆ ಮೊದಲು ನಾವು ಯಾವುದರ ಬಗ್ಗೆ ಯೋಚನೆ ಮಾಡಬೇಕು? ಸವಲತ್ತುಗಳು ಬೇಕು, ಸೌಕರ್ಯಗಳು ಬೇಕು. ಮೂಲ ಸೌಕರ್ಯಗಳಿದ್ರೆ ಮಾತ್ರ ಮುಂದಿನ ಒಂದು ಕೆಲಸಕ್ಕೆ ಹೋಗ್ಬೋದು. ಮೂಲ ಸೌಕರ್ಯಗಳನ್ನು ಒದಗಿಸಿದರೆ ಅನೇಕ ಸಮಸ್ಯೆಗಳನ್ನು ತಡೆಗಟ್ಟಬಹುದು ಎನ್ನುವಂಥ ವಿಚಾರ ನಮಗೆ ಗೊತ್ತಿರಬೇಕು. ಅದರಿಂದ ನಗರ ಯೋಜನೆಯ ಗುರಿ ಉದ್ದೇಶ ಬಂದಾಗ ನಾವು ಮೂಲ ಸೌಕರ್ಯಗಳಿಗೆ ಅವಕಾಶ ಕೊಡಬೇಕು. ಮೊದಲ ಪಾಯಿಂಟ್ ನಗರ ನೀತಿಯನ್ನು ಅನ್ವಯ ಮಾಡುವುದು. 2, ಮೂಲ ಸೌಕರ್ಯಗಳಿಗೆ ಅವಕಾಶ. 3, ಸರಿಯಾದ ಕಾನೂನನ್ನು ಜಾರಿಗೊಳಿಸುವಂಥದ್ದು. ಒಂದು ನಗರ ಯೋಜನೆಯನ್ನು ಮಾಡ್ತಾ ಇದ್ದೇವೆ ಅಂತಾದರೆ ಸರ್ಕಾರವು ಸರಿಯಾದ ಕಾನೂನನ್ನು ಜಾರಿಗೊಳಿಸಿದರೆ ನಗರ ಯೋಜನೆಯನ್ನು ಪರಿಣಾಮಕಾರಿಯಾಗಿ ಮಾಡ್ಕೊಳ್ಬೋದು. ಇಲ್ಲ ಅಂತಾದರೆ ಅನೇಕ ಸಮಸ್ಯೆಗಳು ಸೃಷ್ಟಿಯಾಗ್ತದೆ. ಭೂಮಿಗೆ ಸಂಬಂಧಪಟ್ಟಂತೆ ಅನೇಕ ಸಮಸ್ಯೆಗಳು ಬರ್ತದೆ. ಅದರಿಂದ ಸರಿಯಾದ ಕಾನೂನನ್ನು ಜಾರಿಗೊಳಿಸಬೇಕು. ನಗರ ನೀತಿಯನ್ನು ಅನ್ವಯ ಮಾಡುವುದು, ಮೂಲ ಸೌಕರ್ಯಗಳಿಗೆ ಅವಕಾಶ ಕೊಡುವುದು, ಸರಿಯಾದ ಕಾನೂನನ್ನು ಜಾರಿಗೊಳಿಸುವುದು, ನಗರ ಮಾಲಿನ್ಯ ಮೇಲೆ ನಿಯಂತ್ರಣ. ನಗರವನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ ಅದಕ್ಕೆ ಸಂಬಂಧಪಟ್ಟಂತಹ ಮಾಲಿನ್ಯವನ್ನು ತಡೆಗಟ್ಟಬೇಕು, ನಿಯಂತ್ರಣ ಮಾಡಬೇಕು. ಗಾಳಿ, ನೀರು, ಆಹಾರ, ಶಬ್ದ ಎಲ್ಲ ಕೂಡ ನಗರ ಪರಿಸರ ಮಾಲಿನ್ಯವನ್ನು ತಡೆಗಟ್ಟಲು ಪರಿಹಾರ ಕ್ರಮಗಳನ್ನು ತೆಗೆದುಕೊಳ್ಬೇಕು. ಅದರ ಘನತ್ಯಾಜ್ಯವನ್ನು ವಿಲೇವಾರಿ ಮಾಡುವಂತಹ, ಕಸದ ವಿಲೇವಾರಿ ಮಾಡುವಂತಹ, ಒಳಚರಂಡಿ ವ್ಯವಸ್ಥೆಯನ್ನು ಮಾಡುವಂತಹ ಎಲ್ಲ ಕೆಲಸಗಳನ್ನು ಮಾಡಿ ನಂತರ ನಗರವನ್ನು ಮಾಡಬೇಕು. ಐದನೇ ಪಾಯಿಂಟ್, ನಗರದ ಸಾರಿಗೆ ಮತ್ತು ರಸ್ತೆ ವ್ಯವಸ್ಥೆ. ಎಲ್ಲದಕ್ಕೂ ಮುಖ್ಯವಾಗಿರುವಂಥದ್ದು ರಸ್ತೆ ಬೇಕಲ್ವಾ? ನಗರ ಸಾರಿಗೆ ಮತ್ತು ರಸ್ತೆ ವ್ಯವಸ್ಥೆ ಎರಡೂ ಕೂಡ ತುಂಬಾ ಅವಶ್ಯಕವಾಗಿದೆ. ನಗರವಾಸಿಗಳಿಗೆ ತುಂಬ ಅವಶ್ಯಕವಾದಂತಹ ಮುಖ್ಯವಾದ ಮೂಲಭೂತ ಅಗತ್ಯ ಅಂತ ಹೇಳಿದರೆ ನಗರದ ಸಾರಿಗೆ ಮತ್ತು ರಸ್ತೆ ವ್ಯವಸ್ಥೆಯು ಸಂಪರ್ಕ ಸರಿಯಾಗಿ ಇರಬೇಕು. ಆದರೆ ಮಾತ್ರ ಒಂದು ನಗರ ಯೋಜನೆಗೆ ಸರಿ ಮಾಡಲಿಕ್ಕೆ ಸಾಧ್ಯ. ಅದರಿಂದ ಇವಿಷ್ಟು ನಗರ ಯೋಜನೆಯ ಗುರಿ ಉದ್ದೇಶಗಳು. ಒಂದು, ನಗರ ನೀತಿಯನ್ನು ಅನ್ವಯ ಮಾಡುವುದು, ನಗರ ನೀತಿಯನ್ನು ಅನ್ವಯ ಮಾಡುವುದು, ಮೂಲ ಸೌಕರ್ಯಗಳಿಗೆ ಅವಕಾಶ, ಮೂಲ ಸೌಕರ್ಯಗಳಿಗೆ ಅವಕಾಶ, ಸರಿಯಾದ ಕಾನೂನನ್ನು ಜಾರಿಗೊಳಿಸುವುದು, ಸರಿಯಾದ ಕಾನೂನನ್ನು ಜಾರಿಗೊಳಿಸುವುದು, ನಗರ ಮಾಲಿನ್ಯ ಮೇಲಿನ ನಿಯಂತ್ರಣ, ನಗರ ಮಾಲಿನ್ಯ ಮೇಲೆ ನಿಯಂತ್ರಣ, ನಗರ ಸಾರಿಗೆ ಮತ್ತು ರಸ್ತೆ ವ್ಯವಸ್ಥೆ, ನಗರ ಸಾರಿಗೆ ಮತ್ತು ರಸ್ತೆ ವ್ಯವಸ್ಥೆ. ಇವಿಷ್ಟು ನಗರ ಯೋಜನೆಯ ಗುರಿ ಉದ್ದೇಶಗಳಲ್ಲಿ ಬರುವಂಥದ್ದು. ಇವಿಷ್ಟು ಆದರೆ ನಮ್ಮ ಇಲ್ಲಿ ಘಟಕ 24ರಲ್ಲಿ ಎರಡು ಮುಖ್ಯವಾದ ಪ್ರಶ್ನೆ ನಮಗೆ ಕಲಿತ ಹಾಗೆ ಆಗ್ತದೆ. ಸರಿಯಾಗಿ ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ನಗರ ಯೋಜನೆಯ ಇತಿಹಾಸ ಮತ್ತು ನಗರ ಯೋಜನೆಯ ಗುರಿ ಉದ್ದೇಶಗಳು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.